Hi guys, welcome back to my YouTube channel. Hi, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೇನೆ, ಹಾಗೆ ನೀವು ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಇವತ್ತಿನ ವ್ಲಾಗ್ ಏನಂದರೆ, ಫಸ್ಟ್ ಟೈಮ್ ನೀವು ವೀಡಿಯೋ ನೋಡ್ತಾ ಇದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆಮೇಲೆ ವೀಡಿಯೋ ನೋಡ್ತಾ ಇರಿ ಗೈಸ್. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, ಫಸ್ಟ್ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಏನಂದರೆ, ಇವತ್ತು ಬೆಳಿಗ್ಗೆ ಬೆಳಿಗ್ಗೆ ಬೇಗ ಎದ್ದಿದ್ದೇನೆ. ಬೇಗ ಅಂದರೆ 8 ಗಂಟೆಗೆ. ಗೊತ್ತಲ್ಲ ಗೈಸ್, ಚಳಿ ಅಂದರೆ ಹೇಗೆ ಅಂತ. ಚಳಿಯಲ್ಲಿ ಎದ್ದೇಳಿಕ್ಕೇನೆ ಆಗಲ್ಲ. ಆ್ಯಕ್ಚುಲಿ ನಾನು ಫಸ್ಟ್ ಶಿಫ್ಟ್ ಇದ್ದೆ. ಫಸ್ಟ್ ಶಿಫ್ಟ್ ಇರುವಾಗ 4:15ಕ್ಕೆ ಎದ್ದೇಳ್ತಿದ್ದೆ. ಬಟ್ ಇವತ್ತು 7 ಗಂಟೆಗೆ ಎದ್ದೇಳ್ತಾ ಆಗ್ತಿರಲಿಲ್ಲ. ಅಂದರೆ ನಾವು ನೋಡಿ, ಈಗ ನಮಗೇನಾದರೂ ಕೆಲಸ ಇದೆ, ನಾವು ಅವತ್ತು ಮಾಡಲೇಬೇಕು ಅಂತ ಹೋಗಲೇಬೇಕು ಅನಿವಾರ್ಯ ಅಂತ ಇದ್ದರೆ ಎದ್ದೇಳೇ ಎದ್ದೇಳ್ತೇವೆ. ಯಾಕಂದರೆ 4:15ಕ್ಕೆ ಅಲಾರಾಮ್ ಇಟ್ಟು ಎದ್ದೇಳಲೇಬೇಕು, ಯಾಕಂದರೆ ಡ್ಯೂಟಿಗೆ ಹೋಗಲೇಬೇಕು. ಬಟ್ ಇವತ್ತು ವೀಕ್ ಆಫ್ ಆಗಿರೋದ್ರಿಂದ ಎದ್ದೇಳಬೇಕು ಅಂತ ಮನಸ್ಸಿತ್ತು, ಬಟ್ ಆಗಲೇ ಇಲ್ಲ. ನಾರ್ಮಲ್ ಯಾವತ್ತಿದ್ರೂ ವೀಕ್ ಆಫ್ ದಿನ ಚೆನ್ನಾಗಿ ನಿದ್ದೆ ಮಾಡಬೇಕು ಅನ್ನೋ ಮೈಂಡ್ ಸೆಟ್ ಇತ್ತು ಮುಂಚೆ ಎಲ್ಲ. ಬಟ್ ಇವಾಗ ಚೇಂಜ್ ಆಗಿದೆ. ಯಾಕಂದರೆ ಇವಾಗ ಅನ್ನಿಸ್ತಾ ಇದೆ ನನಗೆ, ದಿನ ಹೋದಾಗ ಅನ್ನಿಸ್ತಾ ಇದೆ, ಯಾಕೆ ವೀಕ್ ಆಫ್ ದಿನ ಬೇಗ ಎದ್ದು ಎಲ್ಲ ಕೆಲಸ ಬೇಗ ಮುಗಿಸಿ ಮತ್ತೆ ಆರಾಮಾಗಿರೋಣ ಅಂತ. ಇಲ್ಲಾಂದರೆ ಲೇಟಾಗಿ ಎದ್ದೇಳೋದು, ಮತ್ತು ಕೆಲಸ ಎಲ್ಲ ಮುಗಿಸಿ ಎಲ್ಲ ಮಾಡಿ ಊಟ ಮಾಡೋದೆಲ್ಲ ಮಾಡುವಷ್ಟರಲ್ಲಿ ಸಂಜೆವರೆಗೆ ಆಗುತ್ತೆ. ಏನೋ ಒಂದು ವೀಕ್ ಆಫ್ ಬೇಗ ಹೋಯ್ತು ಅನ್ನೋ ಫೀಲ್ ಮಲಗೋದ್ರಲ್ಲೇ. ಸೊ ಅದಕ್ಕೋಸ್ಕರ ನಾನಿವಾಗ ಒಂದು ಚೇಂಜ್ ಮಾಡಿದೆ ನನ್ನ ಲೈಫ್ ರೂಟೀನಲ್ಲಿ. ಈಗ ಏನಂದರೆ ಅದೇ, ಬೇಗ ಎದ್ದೇಳೋದು, ಸ್ವಲ್ಪ ಕೆಲಸ ಎಲ್ಲ ಬೇಗ ಮುಗಿಸಿ ಮತ್ತು ಇನ್ನೂ ಎಕ್ಸ್ಟ್ರಾ ಆ್ಯಕ್ಟಿವಿಟಿ ಮಾಡೋಣ ಅಂತ. ಸೊ ಆ ಥರ ಎಲ್ಲ ಮಾಡಿದ್ರೆ ವೀಕ್ ಆಫು ಚೆನ್ನಾಗಿ ಯೂಸ್ ಮಾಡಿಕೊಂಡೆ ಅನ್ನೋ ಫೀಲ್ ನನಗೆ ಅಷ್ಟೇ. ಸೊ ಹೇಗಂದರೆ ಅದಕ್ಕೋಸ್ಕರ ಇವತ್ತು 7:15ಕ್ಕೆ ಎದ್ದಿದ್ದಷ್ಟೇ, ಬಟ್ 8 ಗಂಟೆಗೆ ಬೆಡ್ಡಿಂದ ಎದ್ದಿರೋದು. ಸೊ ಆಮೇಲೆ ಇವಾಗ ಕೆಲಸ ಏನಾದರೂ ತುಂಬ ಇದೆ. ನನ್ನ ಮನೆಯೆಲ್ಲ ಸ್ವಲ್ಪ ಕ್ಲೀನ್ ಮಾಡಬೇಕು. ಬಟ್ಟೆ ಎಲ್ಲ ತುಂಬ ಜಾಸ್ತಿ ಆಗಿ ಅದನ್ನು ಚೆನ್ನಾಗಿ ಮಡಚಿ ಎಲ್ಲ ಇಡಬೇಕು, ಸೆಗ್ರಿಗೇಷನ್ ಮಾಡಬೇಕು ಅಂತ. ಮತ್ತು ಬಟ್ಟೆಯನ್ನು ಒಗಿಲಿಕ್ಕೂ ಇದೆ, ಒಂದು ವಾರದ ಬಟ್ಟೆ ಇದೆ, ಒಗಿಬೇಕು ಇವತ್ತು. ಬಿಸಿಲು ಬೇರೆ ಬರ್ತಾ ಇದೆ. ಹಾಗೆ ಈಗ ಮುಖ ತೊಳೆದು ಅಷ್ಟೇ ವ್ಲಾಗ್ ಸ್ಟಾರ್ಟ್ ಮಾಡಿರೋದು. ತಿಂಡಿನೂ ಏನೂ ತಿಂದಿಲ್ಲ. ಈಗ ಟೀ ಕುಡಿತಾ ಮತ್ತು ಸ್ವಲ್ಪ ಸ್ನ್ಯಾಕ್ಸ್ ಥರ ತಿಂದಿದ್ದೇನೆ. ತಿಂಡಿ ತಿನ್ನಬೇಕಿತ್ತು, ಬಟ್ ಮಾಡ್ಕೊಂಡು ತಿನ್ನಿಲ್ಲ. ಸೊ ಏನಾದರೂ ಸ್ಪೆಷಲಾಗಿ ಇವತ್ತು ಮಾಡೋಣ ಅಂತ. ಸೊ ಇಲ್ಲಿಂದ ವ್ಲಾಗ್ ಮಾಡಿ ಸ್ಟಾರ್ಟ್ ಆಗ್ತಿದೆ ಗೈಸ್. ಹಾಗೆ ವಿಡಿಯೋ ನೋಡ್ತಾ ಇರಿ ಗೈಸ್. ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಇವಾಗ ರೂಮು ಫಸ್ಟ್ ಇರೋದನ್ನು ತೋರಿಸ್ಲಿಕ್ಕೆ ನನಗಂತೂ ಇಷ್ಟ ಇಲ್ಲ, ಸ್ವಲ್ಪ ಕ್ಲೀನ್ ಆದಮೇಲೆ ತೋರಿಸೋಣ ಅಂತ. ವಿಡಿಯೋ ನೋಡ್ತಾ ಇರಿ ಗೈಸ್. ಗೈಸ್, ನನಗೆ ರೂಮ್ ಇರೋದನ್ನು ತೋರಿಸ್ಲಿಕ್ಕೆ ಅಂತ ಇಷ್ಟ ಇಲ್ಲ. ನಾನು ಮಾಡ್ತಿರ್ಬೇಕಾದ್ರೆ ವೀಡಿಯೋದಲ್ಲಿ ತೋರಿಸ್ತೇನೆ ಹೇಗಿದೆ, ಹೇಗಾಗುತ್ತೆ ಅಂತ. ಮತ್ತು ಸ್ಕಿನ್ ಕೇರ್ದು ಏನಾದರೂ ವ್ಲಾಗ್ ಬೇಕಂದರೆ ಹೇಳಿ ಗೈಸ್, ನಾನು ಮಾಡ್ತೇನೆ. ಯಾಕಂದರೆ ನಾನು ಇವಾಗ ಸ್ಕಿನ್ನಿಗೇನು ಹಚ್ಚಿಲ್ಲ ನೋಡಿ, ನಂದು ಇಷ್ಟೇ ಈ ಥರನೇ ಇರೋದು. ಬಟ್ ಅದರ ಬಗ್ಗೆ ಏನಾದರೂ ವ್ಲಾಗ್ ಬೇಕಂದರೆ ಕಮೆಂಟ್ ಮಾಡಿ ಗೈಸ್. ಇವಾಗ ಹೀಗೆ ವಿಡಿಯೋ ಸ್ಟಾರ್ಟ್ ಮಾಡೋಣ.
ನನಗೆ ಇಲ್ಲಿ ಬಟ್ಟೆ ಒಂದು ಜೋಡಿಸೋದೇ ಒಂದು ದೊಡ್ಡ ಚಾಲೆಂಜ್ ಗೈಸ್. ಯಾಕಂದ್ರೆ ನಾನು ಎಷ್ಟೇ ಚೆನ್ನಾಗಿಟ್ರು ಅದು ಕಂಪ್ನಿಗೆ ಹೋಗ್ಬೇಕಾದ್ರೆ, ಇಲ್ಲದೆ ಎಲ್ಲಾದರೂ ಹೋಗಬೇಕಾದ್ರೆ ಮತ್ತು ಅದೇ ರೀತಿ ಆಗುತ್ತೆ. ಸೊ ನನಗೇ ಒಂದು ಸ್ವಲ್ಪ ಮೇಂಟೈನ್ ಮಾಡಲ್ಲ ಅಂತ ಅನಿಸುತ್ತೆ. ಸೊ ಅದಕ್ಕಾದರೆ ಅಟ್ಲೀಸ್ಟ್ ಸೆಗ್ರಿಗೇಷನ್ ಮಾಡೋಣ ಅಂತ ಅಂದ್ಕೋತೇನೆ. ಬಟ್ ಎಷ್ಟೇ ಮಾಡಿದರೂ ಮತ್ತೆ ಅದೇ ಥರ ಆಗ್ತಾ ಇದೆ. ಬ್ಯಾಚುಲರ್ ಹಾಗೆ ಅಲ್ವಾ ಗೈಸ್, ಎಷ್ಟಾದರೂ ಮತ್ತೆ ಅದೇ ಥರ. ಆದರೂ ಒಂದು ಸಲ ನೋಡಿ ಗೈಸ್, ಈ ಥರ ಇದೆ. ಇದೆಲ್ಲ ಈಗ ನೀಟಾಗಿ ಜೋಡಿಸ್ಬೇಕು. ಬಟ್ ನನಗೀಗ ಜೋಡಿಸ್ಲಿಕ್ಕೆ ಈಗ ಎಷ್ಟೊತ್ತಾಗುತ್ತೋ ಅಂತ ಅದೇ ಆಗೋಗುತ್ತೆ. ಸೊ ಅದಕ್ಕೋಸ್ಕರ ಥಿಂಕ್ ಮಾಡ್ತಿದ್ದೇನೆ, ಇವತ್ತೇ ಮಾಡಿಬಿಡ್ಲಾ ಅಂತ. ನೋಡೋಣ, ಹೇಗಾದರೂ ಈಗ ಮಾಡಬೇಕು ಅಂತ ಆಗಿದೆ, ಮಾಡಲೇಬೇಕು. ಈ ವಾಚ್ ಎಲ್ಲ ಹುಡುಕ್ತಾ ಇದ್ದೇನೆ, ಬಟ್ ಬಾಕ್ಸ್ ಅಷ್ಟೇ ಇದೆ, ವಾಚ್ ಸಿಗ್ತಾ ಇಲ್ಲ. ಎಲ್ಲಿ ಹೋಗಿದೆ? ಕೆಲವೊಂದು ಐಟಮ್ಸ್ ಎಲ್ಲ ನಾನು ಇಟ್ಟಿದ್ದೇನೆ, ಯಾವುದು ಕೆಲವೊಂದು ಸಿಗ್ತಾ ಇಲ್ಲ. ಅದಕ್ಕೋಸ್ಕರ ಇವತ್ತೆಲ್ಲ ಸರ್ಚ್ ಮಾಡೋಣ ಅಂತ ಇವತ್ತು ಅದಕ್ಕೋಸ್ಕರನೇ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದೇನೆ. ನೋಡಿ, ಬಾಕ್ಸ್ ಅಷ್ಟೇ ಇದೆ, ಸಿಗ್ತಾ ಇಲ್ಲ. ಮತ್ತು ಇವಾಗ ಎಲ್ಲ ಈಗ ಸೆಗ್ರಿಗೇಷನ್ ಮಾಡ್ತಾ ಇದ್ದೇನೆ. ಸ್ಟಾರ್ಟ್ ಆಗಿದೆ ಎಲ್ಲ, ಆಚೆ ಆಚೆ ಆಗಿದೆ. ಗೈಸ್, ಇಲ್ಲಿ ನೋಡಿ, ಈ ಡಂಬಲ್ಸ್ ಎರಡಿದೆ. ಇದು ಎಷ್ಟೊಂದು 3 ಕೆಜಿ ಇದೆ. ಬಟ್ ತಂದದಷ್ಟೇ ವರ್ಕೌಟ್ ಮಾಡಬೇಕು ಅಂತ, ಬಟ್ ಏನು ಯೂಸ್ ಆಗ್ತಿಲ್ಲ. ಯಾಕಂದರೆ ಇದು ಯೂಸ್ ಆಗುತ್ತೆ, ಬಟ್ ನಾನು ಯೂಸ್ ಮಾಡ್ತಾ ಇಲ್ಲ. ಸೊ ಎಷ್ಟೊಂದೆಲ್ಲ ಅಂದ್ಕೋತಾ ಇದ್ದೇನೆ ಜಿಮ್ಮಿಗೆ ಹೋಗೋಣ ಅಂತೆಲ್ಲ, ಸ್ವಲ್ಪ ಮೆಂಟಲಿ ಫ್ರೀ ಆಗ್ಬೋದು ಅಂತೆಲ್ಲ, ಸ್ವಲ್ಪ ಫಿಸಿಕಲಿ ಮೆಂಟಲಿ ಫಿಟ್ ಆಗೋಣ ಅಂತ ಡಂಬಲ್ಸ್. ಬಟ್ ಯಾವ ಮನೇಲಿದ್ದರೆ ನಾವು ಮಾಡಲ್ಲ. ಅದೇ ಹಣ ಕೊಟ್ಟರೆ ಹೋದರೆ ಒಂದು ಸ್ವಲ್ಪ ಹಣ ಕೊಟ್ಟಿದ್ದೇವಲ್ಲ ಅಂತ ಹೋಗ್ಬೋದು ಅಂತ. ಮನೇಲಿದ್ದರೆ ಇವತ್ತು ಮಾಡೋಣ, ನಾಳೆ ಮಾಡೋಣ ಅನ್ನೋದೇ, ವರ್ಕೌಟ್ ಮಾಡಲಿಕ್ಕೆ ಆಗೋದೇ ಇಲ್ಲ. ಮೇಲ್ಗಡೆ ಇರೋದನ್ನೆಲ್ಲ ತೆಗಿಬೇಕು, ಬಟ್ ನಾನು ಇಲ್ಲಿದ್ದೇನೆ. ಮೇಲ್ಗಡೆ ಅದನ್ನು ತೆಗಿಬೇಕಂದ್ರೆ ಸ್ಟೂಲಲ್ಲೇ ಎತ್ತಬೇಕು, ನನಗೆ ತೆಗಿಲಿಕ್ಕಾಗಲ್ಲ, ಇಟ್ಕಲ್ಲ. ಸೊ ಚೇರ್ ಫಸ್ಟ್ ತರಬೇಕು, ಆಮೇಲೆಲ್ಲ ಅದರಲ್ಲೆಲ್ಲ ಇಡಲಿಕ್ಕಾಗುವಷ್ಟು ಇಟ್ಟು ಅಲ್ಲೆಲ್ಲ ಫಸ್ಟ್ ಸಗ್ರಿಗೇಷನ್ ಮಾಡೋಣ ಅಂತ. ತೆಗಿಬೇಕು ಗೈಸ್, ಈಗ ನನಗೆ ಬೇರೆ ಇಟ್ಕಲ್ಲ ಸ್ವಲ್ಪ. ಅದಕ್ಕೆ ನಾನು ಯಾವಾಗಲೂ ಈ ಥರ ಎಲ್ಲ ಬಿಡ್ತಾ ಇರ್ತೇನೆ, ಇಟ್ಕೊಳ್ಳೋಣ ಅಂತ, ಎಲ್ಲಿ ತಲೆಗೆ ಬಿದ್ದುಬಿಡುತ್ತೋ ಅಂತ. ಇತ್ತು. ಈಗ ಇಷ್ಟನ್ನು ಸಗ್ರಿಗೇಷನ್ ಮಾಡಬೇಕು. ಒಂದೆರಡು ಲಗೇಜ್ ತಗೊಂಡಿದ್ರೆ ಸರಿ ಆಗ್ತಿತ್ತು. ಎಲ್ಲ ಬ್ಯಾಗಲ್ಲೆಲ್ಲ ತುಂಬಿಸಿಟ್ಟಿದ್ದೇನೆ, ಸ್ವಲ್ಪ ಮೆಸ್ಸಪ್ ಥರ ಆಗ್ಬಿಟ್ಟಿದೆ. ನೋಡೋಣ, ಇವಾಗ ಒಂದು ರೂಮನ್ನು ಬಟ್ಟೆ ಸೆಗ್ರಿಗೇಷನ್ ಮಾಡೋದೇ ಚಾಲೆಂಜ್. ಯಾಕಂದರೆ ಹೆಣ್ಮಕ್ಳಂದರೆ ಬಟ್ಟೆ ಎಷ್ಟು ತಗೊಂಡ್ರು ಹೆಣ್ಮಕ್ಳ ಬಾಯಲ್ಲಿ ಬರೋದು ಒಂದೇ ಗೈಸ್. ಹೇಗಂದರೆ, ನೀವು ಎಲ್ಲಾದ್ರು ಹೋಗ್ಬೇಕಂತಿದ್ರೆ ಬಟ್ಟೆನೇ ಇಲ್ಲ ಅಂತ ಅನಿಸುತ್ತೆ. ಆ್ಯಕ್ಚುಲಿ ಇಷ್ಟೆಲ್ಲ ಇರುತ್ತೆ, ಬಟ್ ಯಾವ್ದು ನೋಡಿದ್ರು ಬಟ್ಟೆ ಇಲ್ಲ, ಬಟ್ಟೆ ಇಲ್ಲ ಅಂತ ಆಲ್ಮೋಸ್ಟ್ ಹೇಳ್ತಾರಲ್ವ, ಹಾಗೇನೆ ನನಗೂ ಆ ಥರ ಅನಿಸುತ್ತೆ, ಎಲ್ಲಾದ್ರು ಹೋಗುವ ಬಟ್ಟೆನೇ ಇಲ್ವಲ್ಲ ಅಂತ. ಮತ್ತು ನನಗೆ ಕೆಲವೊಂದು ಬಟ್ಟೆ ಆಗ್ತಾ ಇಲ್ಲ.
ಸೊ ನನಗೂ ಅನಿಸುತ್ತೆ ಎಷ್ಟೋ ಸಲ ಬಟ್ಟೆನೇ ಇಲ್ಲ ಅಂತ. ಹೊಸದು ಅಂದರೆ ನಾವು ಯಾವ ಥರದ ಹುಡುಗಿರು, ಒಂದು ಸಲ ಹಾಕಿದ್ದನ್ನು ಎರಡು ಸಲ ಬೇರೆ ಕಡೆ ಹಾಕಲಿಕ್ಕೆಲ್ಲ ಯೋಚನೆ ಮಾಡ್ತೇವೆ. ಸೊ ಹುಡುಗರು ಆ ಥರ ಅಲ್ಲ, ಒಂದೇ ಬಟ್ಟೆ ಬೇಕಾದರೆ ಎಲ್ಲ ಫಂಕ್ಷನ್ಗೆ ಹಾಕ್ಬಿಡ್ತಾರೆ. ಬಟ್ ಹುಡುಗಿಯರದ್ದು ಮೈಂಡ್ಸೆಟ್ ಸ್ವಲ್ಪ ಆ ಥರ ಇಲ್ಲ. ಸೊ ಅದೆಷ್ಟಾದರೂ ಬಟ್ಟೆ ಅನ್ನೋ ವಿಷಯದಲ್ಲಿ ಹುಡುಗಿಯರು ಕಾಂಪ್ರಮೈಸ್ ಇಲ್ಲ. ಸೊ ನಾನು ಅದೇ ಥರನೇ. ಸೊ ಇಲ್ಲಿ ನೋಡುವಾಗ ನಂಗೆ ಅನಿಸುತ್ತೆ ಎಷ್ಟೊಂದು ಬಟ್ಟೆ ಇದೆ ಅಂತ. ಇವಾಗ ಅನಿಸ್ತಿದೆ ಕ್ಲೀನ್ ಮಾಡುವಾಗ ಎಷ್ಟೊಂದು ಬಟ್ಟೆ ಬೇಕಿತ್ತಾ ಅಂತ, ಎಷ್ಟೊಂದು ಇನ್ವೆಸ್ಟ್ ಮಾಡ್ತೇನೆ ಅಂತ. ಇವಾಗ ಅದನ್ನು ಇಡೋದು, ಕ್ಲೀನ್ ಮಾಡೋದೇ ಕಷ್ಟ ಗೈಸ್. ತರೋದು, ಆರ್ಡ್ರ್ ಮಾಡೋದೆಲ್ಲ ಓಕೆ, ಹಾಕ್ಬೋದು, ಮತ್ತೆ ಅದನ್ನು ಜೋಡಿಸ್ಬೇಕಲ್ಲ, ಅದೇ ನೋಡಿ. ಇವಾಗ ಕೆಲವೊಂದು ಬಟ್ಟೆ ಗೈಸ್ ಎಲ್ಲ ಸಿಗ್ತಾ ಇದೆ. ಇದೆಲ್ಲ ನೋಡಿ, ಎಷ್ಟೊಂದು 1000 ಮೇಲೆಲ್ಲ ಕೊಟ್ಟು ತೊಗೊಂಡಿರ್ತೇವೆ ಒಂದು ಫಂಕ್ಷನ್ಗೆ ಹಾಕಲಿಕ್ಕೆ, ಮತ್ತು ಹಾಕ್ಕೊಂಡೇ ಇರಲ್ಲ. ಒಂದು ಸಲ ಹಾಕಿದ್ದೇನೆ ಅನಿಸುತ್ತೆ ನನ್ನ ಪ್ರಕಾರ, ಮತ್ತು ಹಾಕೇ ಇಲ್ಲ. ಎಲ್ಲ ಒಂಥರ ಈ ಥರದಕ್ಕೆಲ್ಲ ಇನ್ವೆಸ್ಟೇ ಮಾಡಬಾರ್ದು ಗೈಸ್, ಯಾಕಂದರೆ ಒಂದೇ ಸಲ ಹಾಕ್ತೇವೆ, ಮತ್ತು ಯೂಸೇ ಆಗಲ್ಲ. ಈ ಥರ ಇದನ್ನು ಬಿಸಾಕ್ಲಿಕ್ಕೂ ಆಗಲ್ಲ, ಇಟ್ಕೊಳ್ಳಿಕ್ಕೂ ಆಗಲ್ಲ, ಹಾಕ್ಲಿಕ್ಕೂ ಆಗಲ್ಲ. ಒಂದು ನನ್ನ ಹತ್ರ ಡಾಕ್ಯುಮೆಂಟ್ಸ್ ಈಗ ಕ್ಲೀನ್ ಮಾಡಬೇಕಾದ್ರೆ ಸಿಕ್ತು. ಅದಕ್ಕೊಂದೊಂದು ಮೆಮೊರಿ ಇರುತ್ತೆ ಗೈಸ್ ಅಲ್ವಾ? ಒಂದೊಂದು ಒಂದು 10th ಇದ್ದೆಲ್ಲ ಮಾರ್ಕ್ಸ್ ತೋರಿಸ್ತೇನೆ ಯಾವ ಥರ ಇತ್ತು ಅಂತ. ಫಸ್ಟ್ ಒಂದು ಆಧಾರ್ ಕಾರ್ಡ್ ನೋಡುವಾಗ ಅನಿಸುತ್ತೆ ಗೈಸ್ ನೋಡಿ. ಆ್ಯಕ್ಚುಲಿ ಫೋಟೋ ನೋಡುವಾಗ ನನಗೆ ನಾನೇ ಅಂತ ಅನಿಸುತ್ತೆ, ಬಟ್ ತೋರಿಸ್ತೇನೆ ಗೈಸ್ ಯಾವ ಥರ ಇದೆ. Aadhaar card, vote card, voter ID ಎಲ್ಲ ನೋಡುವಾಗ ಒಂಥರ ಖುಷಿ ಆಗುತ್ತೆ ಹಳೇದು ಒಂದು ಫೋಟೋಸ್ ನಮ್ಮದು ನೋಡುವಾಗ. ಯಾಕಂದರೆ ನಂದು ಜಾಸ್ತಿ ಹಳೇದೆಲ್ಲ ಫೋಟೋಸ್ ಇಲ್ಲ. ಸೊ ಅದ್ರಲ್ಲಿ ನಾನು ಹೀಗಿದ್ನ ಅಂತ ಒಂದ್ಸಲ ಅನಿಸುತ್ತೆ. ಆ್ಯಕ್ಚುಲಿ ಚೆನ್ನಾಗಿದ್ದೆ ಅವಾಗ. ಕೂದಲೆಲ್ಲ ತುಂಬ ಉದ್ದ ಇತ್ತು ಗೈಸ್. ಇವಾಗ ಕೂದಲು ನೋಡಿ ಅಂತೆ. ಈ ವೋಟರ್ ID ಮಾಡಿದಾಗ ಕೂದಲು ಇಷ್ಟು ದಪ್ಪ ಇತ್ತು ಆ್ಯಕ್ಚುಲಿ. ಇವಾಗ ಒಂದು ಸಲ ಈ ಥರ ಜಡೆ ಹಾಕುವಾಗ ಅಷ್ಟು ದಪ್ಪ ಇತ್ತು, ಇವಾಗ ಬರ್ತಾನೆ ಇಲ್ಲ ಅಷ್ಟೊಂದು. ಚೆನ್ನಾಗಿತ್ತು ಆ್ಯಕ್ಚುಲಿ ಗೈಸ್. 10th ಇದ್ದು ಮತ್ತು ಇದು ಜಾತಿದು ಇನ್ಕಮ್ ಇದ್ದು. ಸೊ ಇದು ಡಿಪ್ಲೊಮಾ ನೋಡಿ ಗೈಸ್. ಈಗ ನನಗೆ ಈ 10thದು ಮಾರ್ಕ್ಸ್ ಕಾರ್ಡಲ್ಲಿ ಒಂದು ತುಂಬ ಮೆಮೊರೀಸ್ ಇರುತ್ತೆ. ಯಾಕಂದರೆ ನನಗೆ ಇದರಲ್ಲಿ ಮಾರ್ಕ್ಸ್ ಅಂದರೆ ಡಿಸ್ಟಿಂಕ್ಷನ್ಗೆ ನನಗೆ ಸ್ವಲ್ಪ ಕಮ್ಮಿ ಇತ್ತು. ಸೊ ನಾನು ಅವತ್ತು ದಿನ ನಮ್ಮ ಮನೇಲಿ ಇರಲಿಲ್ಲ, ನಮ್ಮ ಅತ್ತೆ ಮನೇಲಿದ್ದೆ. ಸೊ ಆ ದಿನದಂದು ತುಂಬ ಎಕ್ಸೈಟ್ಮೆಂಟ್, ಯಾಕಂದರೆ ಫಸ್ಟ್ 10th ಅವಾಗೆಲ್ಲ ತುಂಬ 10th, PUC ಎಲ್ಲ ಇಂಪಾರ್ಟೆಂಟ್. ಯಾಕಂದರೆ 10thಲ್ಲಿ ನಾವು ಎಷ್ಟು ಮಾರ್ಕ್ಸ್ ತಗೋತೀವಿ ಅದರ ಮೇಲೆ ನೆಕ್ಸ್ಟ್ ಏನು ಎಜುಕೇಷನ್ ಎಲ್ಲ ಡಿಪೆಂಡ್ ಆಗ್ತಿತ್ತು. ಸೊ ನನಗಂತೂ ತುಂಬ ಪ್ರೆಷರ್ ಇತ್ತು. ಮತ್ತು ನನಗೆ ಎಜುಕೇಷನಲ್ಲಿ ತುಂಬ ನನಗೆ ಒಂಥರ ಖುಷಿ, ಅದರಲ್ಲಿ ತುಂಬ ಇಂಟ್ರೆಸ್ಟ್ ಇತ್ತು. ಸೊ ನನಗೆ ಚೆನ್ನಾಗೇ ಮಾರ್ಕ್ಸ್ ಬಂದಿತ್ತು, ಬಟ್ ಡಿಸ್ಟಿಂಕ್ಷನ್ ಬರಲಿಲ್ಲ ಅಂತ ಅತ್ತಿದ್ದೆ ಅತ್ತಿದ್ದು. ಸೊ ಎಷ್ಟು ಬೇಜಾರಾಗಿತ್ತಂದರೆ ತುಂಬ ಬೇಜಾರಾಗಿತ್ತು. ಈ ಥರ ಆಯ್ತಲ್ಲ, ಯಾಕೆ ನಾನು ಎಕ್ಸ್ಪೆಕ್ಟ್ ಮಾಡಿದ್ದೆ ಡಿಸ್ಟಿಂಕ್ಷನ್ ಬರ್ತಾಯಿತ್ತು, ಬಟ್ ಅವತ್ತು ಬಂದಿಲ್ಲ. ಯಾಕಂದರೆ ಸ್ವಲ್ಪ ಡಿಫ್ರೆನ್ಸಿಂದ ಡಿಸ್ಟಿಂಕ್ಷನ್ ಬರಲಿಲ್ಲ ಅಂತ ಬೇಜಾರಿತ್ತು.
ಸೊ ಪರವಾಗಿಲ್ಲ, ಮಾರ್ಕ್ಸ್ ಚೆನ್ನಾಗೇ ಬಂದಿದೆ. ಡಿಪ್ಲೊಮಾನೂ ಅಷ್ಟೇ ಗೈಸ್, ಡಿಪ್ಲೊಮಾದಲ್ಲಿ ಫೈನಲಿ ನೋಡಿ ಡಿಸ್ಟಿಂಕ್ಷನ್ ಬಂದಿದೆ. ಸೊ ಬಟ್ ಇಂಜಿನಿಯರಿಂಗ್ ಎಲ್ಲ ಮಾಡ್ಬೋದಿತ್ತು, ಕಾರಣಾಂತರಗಳೆಲ್ಲ ಮಾಡಲಿಲ್ಲ, ಅದೊಂದು ಗಿಲ್ಟ್ ಫೀಲ್ ಇದೆ. ಬಟ್ ಪರವಾಗಿಲ್ಲ, ಇವಾಗ ಜಾಬ್ ಏನೋ ಸಿಕ್ಕಿದೆ ನಮಗೆ. ಬಟ್ ಮಾಡ್ಬೋದಿತ್ತು ಅನ್ನೋದೊಂದು ಗಿಲ್ಟ್ ಫೀಲ್ ಇರುತ್ತೆ. ಅದಕ್ಕೆ ಕೆಲವೊಂದು ಸಲ ಅನಿಸುತ್ತೆ ಎಜುಕೇಷನು ತುಂಬ ಇಂಪಾರ್ಟೆಂಟ್ ಆಗುತ್ತೆ ಅಂತ. ಬಟ್ ಇವಾಗಿನ ಜನ್ರೇಷನ್ದಲ್ಲಿ ಎಜುಕೇಷನ್ ತುಂಬ ಇಂಪಾರ್ಟೆಂಟ್ ಇದೆ. ಕೆಲಸ ಒಂದು ಸಿಗಬೇಕಂದ್ರೂ ಕಷ್ಟ ಇದೆ. ಬಟ್ ನಮಗೆಲ್ಲ ಒಂದು ಸಿಕ್ಕಿದೆ ಕೆಲಸ, ಇವಾಗ ಒಂದು ಪರವಾಗಿಲ್ಲ, ನಾವು ಸೆಟಲ್ಡ್ ಆಗಿದ್ದೇವೆ. ಸೊ ನಾನು ಏನು ಹೇಳೋದಂದರೆ, ಆದಷ್ಟು ಎಜುಕೇಷನ್ಗೆ ಇಂಪಾರ್ಟೆಂಟ್ ಕೊಡಿ. ಈಗ ಎಷ್ಟೋ ಜನ ಕಲಿಯೋದ್ರಲ್ಲಿ ಇಂಟ್ರೆಸ್ಟ್ ಕೊಡಲ್ಲ, ಬಟ್ ಎಜುಕೇಷನೇ ಇಂಪಾರ್ಟೆಂಟ್ ಅಲ್ಲ, ಒಂದು ಸ್ವಲ್ಪ ಲಕ್ಕನೂ ಇರುತ್ತೆ, ಯಾರು ಬೇಕಾದ್ರೂ ಸಕ್ಸಸ್ ಆಗ್ಬೋದು. ಬಟ್ ಎಜುಕೇಷನ್ ಇದ್ದರೆ ಒಂದು ಎಲ್ಲಾದರೂ ಒಂದು ಬದುಕ್ಬೋದು ಅನ್ನೋ ಒಂದು ಧೈರ್ಯ ಅಷ್ಟೇ. ನೋಡಿ ಗೈಸ್, ಇದು ಪಾಸ್ಪೋರ್ಟ್ ಸೈಜ್ ಇವಾಗಿದ್ದು. ಲೈಫ್ ಅಂದರೆ ಹಾಗೇನಲ್ವಾ ಗೈಸ್, ಕೆಲವೊಂದು ಮೆಮೊರೀಸ್ ಎಲ್ಲ ನಮ್ಮ ಜರ್ನಿ ನೆನ್ಪು ಮಾಡ್ಕೊಂಡು ಬರುವಾಗ ಒಂಥರ ಖುಷಿ ಆಗುತ್ತೆ. ಕೆಲವೊಂದು ಫಸ್ಟ್ ಒಂದು ಬಾಲ್ಯದ ಲೈಫ್ ಆಗಿರಲಿ, ಮತ್ತೊಂದು 10th ಬರುವವರೆಗೆ, ಮತ್ತು ಆಮೇಲೆ ನಾವು ಎಜುಕೇಷನಲ್ಲಿ ಅದು ಲೈಫ್ ಒಂಥರ ಕಾಲೇಜ್ ಲೈಫು, ಆಮೇಲೆ ಇವಾಗ ಜಾಬ್, ಅದೆಲ್ಲ ಆ ಥರ ಒಂದು ಒಂದು 25 ಇಯರ್ಸ್ ಜರ್ನಿ ನೆನಪಿಸುವಾಗ ತುಂಬ ಖುಷಿ ಆಗುತ್ತೆ. ಅದರಲ್ಲಿ ಎಷ್ಟು ಪಾಸಿಟಿವ್ ಆಗಿದೆ, ನೆಗೆಟಿವ್ ಆಗಿದೆ. ಬಟ್ ಲೈಫ್ ಅಂದರೆ ಹಾಗೆ, ಎಷ್ಟೊಂದು ಜನ ಬರ್ತಾರೆ, ಇರ್ತಾರೆ, ಹೋಗ್ತಾರೆ. ಬಟ್ ನಾವು ಯಾವ ಥರ ಇರ್ತೇವೆ, ಎಷ್ಟು ದಿನ ಚೆನ್ನಾಗಿರ್ತೇವೆ, ಯಾಕಂದರೆ ನಾಳೆ ಅನ್ನೋದು ನಮ್ಗೆ ಗೊತ್ತಿಲ್ಲ ಹೇಗಿರುತ್ತೆ ಅಂತ. ಅದಕ್ಕೆ ಅನಿಸುತ್ತೆ ಒಂದೊಂದು ಸಲ ಎಷ್ಟೋ ತುಂಬ ಸಲ ಟೆನ್ಷನ್ ಮಾಡ್ತೇವೆ, ಲೈಫ್ ಇಷ್ಟೇನಾ, ನಂದು ಇಷ್ಟೇ, ಏನು ಮಾಡಿಲ್ಲ, ತುಂಬ ಸಲ ಯೋಚನೆ ಮಾಡ್ತಾ ಇರ್ತೇವೆ. ಬಟ್ ಒಂದೊಂದು ಸಲ ಅನಿಸುತ್ತೆ ಲೈಫ್ ಅಂದರೆ ಇಷ್ಟೇ, ಯಾರಿಗೂ ಯಾವುದು ಶಾಶ್ವತ ಅಲ್ಲ. ನಾವು ಲೈಫಲ್ಲಿ ಒಂದು ದೇವರು ಕೊಟ್ಟಿರೋ ಈ ಮನುಷ್ಯ ಅನ್ನೋದನ್ನು ನಾವು ಹೇಗೆ ಯೂಟಿಲೈಸ್ ಮಾಡ್ತೇವೆ. ಸಕ್ಸಸ್ ಆಗಿಲ್ಲ ಅಂದರೂ ಆಗುತ್ತೋ ಬಿಡುತ್ತೋ ಸೆಕೆಂಡರಿ, ಬಟ್ ಯಾವ ಥರ ಒಂದು ನೆಮ್ಮದಿಯಾಗಿ ಇರ್ತೇವೆ ಇವತ್ತನ್ನೋದನ್ನು ನಾವು ಎಂಜಾಯ್ ಮಾಡಬೇಕು. ಯಾಕಂದ್ರೆ ನಾಳೆ ನಾವು ಇರ್ತೀವೋ ಇರೋಲ್ಲೋ ಗೊತ್ತಿರಲ್ಲ. ಸೊ ಅದಕ್ಕೋಸ್ಕರ ಇವತ್ತಿನ ದಿನವನ್ನು ನಾವು ತುಂಬ ಎಂಜಾಯ್ ಮಾಡಬೇಕು ಅನ್ನೋದೇ ಅಷ್ಟೇ. ಒಂದು ಮೆಮೊರೀಸ್ ಇದೆ, ಬಟ್ ಹೇಳಲಿಕ್ಕೆ ಬೇಡ ಅಂತ ಅನಿಸ್ತಾ ಇದೆ. ಬಟ್ ಮುಂದೊಂದು ದಿನ ಹೇಳ್ಬೋದು ಏನಕ್ಕೆ ಅಂತ. ಸೊ ಈ ಬ್ಲಾಗ್ನ ಈಗ ಮಾತಾಡ್ಕೊಂಡೆ ಟೈಮ್ ಆಯಿತು ಗೈಸ್. ಇವಾಗ ನೆಕ್ಸ್ಟ್ ಈಗ ಕೆಲಸ ಬೇರೆ ಜಾಸ್ತಿ ಇದೆ, ಮಾಡಬೇಕು. ಒಂದು ಒಳ್ಳೆ ಮೆಮೊರಿ ಇದೆ ನನಗೆ, ಯಾಕಂದರೆ ಈ ಪಾಸ್ಪೋರ್ಟ್ ಮಾಡಲಿಕ್ಕೆ ಅಂದರೆ ಸಣ್ಣ ಏಜಲ್ಲಿ ಆ್ಯಕ್ಚುಲಿ 20, 21 ವರ್ಷದಲ್ಲಿ ಪಾಸ್ಪೋರ್ಟ್ ಮಾಡಬೇಕಾಗಿತ್ತು ಸಮ್ ಕಾರಣಗಳಿಂದ. ಬಟ್ ಯಾವತ್ತೂ ಇದು ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೆ, ಬಟ್ ಆ್ಯಕ್ಚುಲಿ ಯೂಸೇ ಆಗಿಲ್ಲ ಗೈಸ್. ಯಾಕಂದರೆ ನನಗೆ ತುಂಬ ಆಸೆ ಇದೆ ಈ ಪಾಸ್ಪೋರ್ಟ್ ಒಂದು ಸಲ ಆದರೂ ಯೂಸ್ ಮಾಡಬೇಕು ಅಂತ. ಯಾಕಂದರೆ ತುಂಬ ಓಡಾಡಿದ್ದೇನೆ, ತುಂಬ ಅರ್ಜೆಂಟ್ ಅರ್ಜೆಂಟಿಗೆ ಒಂದು 15 ಡೇಸಲ್ಲಿ ಏನೋ ಪಾಸ್ಪೋರ್ಟ್ ಬೇಕಿತ್ತು. ಸೊ ಅದಕ್ಕೋಸ್ಕರ ಮಾಡಿರೋದು. ಬಟ್ ಪಾಸ್ಪೋರ್ಟ್ ಒಂದು ಹೇಗಾಯಿತು, ಬಟ್ ಒಂದು ದಿನವೂ ಯೂಸ್ ಆಗಿಲ್ಲ ಗೈಸ್. ಅದಕ್ಕೆ ತುಂಬ ಆಸೆ ಇದೆ ಒಂದು ಸಲ ಇಂಟರ್ನ್ಯಾಷ್ನಲ್ಲಿಗೆ ಹೋಗಬೇಕು ಅಂತ, ಔಟ್ ಆಫ್ ಕಂಟ್ರಿ ಹೋಗಬೇಕು ಅಂತ ಒಂದು ಆಸೆ ಇದೆ. ಸೊ ಯಾವಾಗ ಯೂಸ್ ಆಗುತ್ತೆ ಅಂತ ಗೊತ್ತಿಲ್ಲ, ನೋಡೋಣ. 2025 ಹೋಗಿ 2026 ಬರ್ತಾ ಇದೆ, ಇನ್ನಾದರೂ ಇದು ಪಾಸ್ಪೋರ್ಟ್ ಯೂಸ್ ಆಗುತ್ತಾ ಅಂತ.
ಆ್ಯಕ್ಚುಲಿ ಒಂಥರ ಚೆನ್ನಾಗಿದೆ. ಈ ಥರದ್ದೆಲ್ಲ ಮೆಮೊರೀಸ್ ಚೆನ್ನಾಗಿರುತ್ತೆ ಗೈಸ್. ನೋಡೋಣ ಈ ಪಾಸ್ಪೋರ್ಟ್ ಯಾವಾಗ ಯೂಸ್. ಹಾಗೆಯೇ ವ್ಲಾಗ್ ಮಾಡೋಣ ಇವತ್ತು ಅಂತ ಅಂದ್ಕೊಂಡೆ, ಬಟ್ ಇವತ್ತು ಆ್ಯಕ್ಚುಲಿ ಎಲ್ಲ memories ವ್ಲೊಗ್ ಆಗೋಯಿತು. ಸೊ ಹೇಳಿರೋ ಫಸ್ಟ್ ಕಂಟೆಂಟ್ ಸ್ವಲ್ಪ ಕ್ಲೀನಿಂಗ್ ಅದು ಇದು ಅಂತ. ಸೊ ಅದರ ಮಧ್ಯದೆಲ್ಲ ಸಿಕ್ತಲ್ಲ ಗೈಸ್. ಹಾಗೆ ನನಗೆ ಒಂದು ಮೆಮೊರಿ ಇತ್ತು, ಸ್ವಲ್ಪ ಶೇರ್ ಮಾಡೋಣ ಅಂತ ಅನಿಸ್ತು, ಅದಕ್ಕೆ ಹೇಳಿದ್ದೆ ಗೈಸ್. ಸಾರೀಸ್ ಎಲ್ಲ ನೋಡಿ ಗೈಸ್, ಎಷ್ಟೊಂದು ಇದೆ ಅಂದರೆ ಒಂದೇ ಸಲ ಹಾಕಿರ್ತೇನೆ. ಇದೊಂಥರ ಚೆನ್ನಾಗಿದೆ ಸಾರಿ, ವೇಲ್ ಅನ್ನೋ ಥರ ಇದೆ. ಕ್ಯೂಟ್ ಇದೆ ಗೈಸ್ ಹಾಕಿದಾಗ. ಇದರೆಲ್ಲ ರೀಲ್ಸ್ ಮಾಡಿದ್ದೆ, ಚೆನ್ನಾಗಿದೆ. ಮೀಶೋದಲ್ಲಿ ತಗೊಂಡಿರೋದು ಇದು. ಇದು ಯಾವುದ್ರಲ್ಲ ಫ್ಲಿಪ್ಕಾರ್ಟಲ್ಲಿ ಅನಿಸುತ್ತೆ ತಗೊಂಡಿರೋದು. ಇನ್ನು ಯಾವ ಥರ ಆದರೂ ಹೊಲ್ಸೋಣ ಅಂತ ಅನಿಸುತ್ತೆ. ಹಾಫ್ ಸ್ಯಾರಿ ಇದು. ಸೊ ನನಗೇನಂದರೆ ಇದು ಚೆನ್ನಾಗೇ ಇತ್ತು, ಬಟ್ ಆ್ಯಕ್ಚುಲಿ ಅದರದ್ದು ವೇಲ್ ಬರುತ್ತಲ್ಲ, ಅದು ಬೇರೆ ಮೆಟೀರಿಯಲ್ ಇತ್ತು. ಸೊ ನನಗೆ ಆ ಥರ ಬೇಕಿತ್ತು, ಬಟ್ ಆ ಥರ ಬಂದಿಲ್ಲ. ಸೊ ಇದನ್ನು ಯೂಸೇ ಮಾಡಿಲ್ಲ. ಸೊ ಏನಾದರೂ ಇದರಲ್ಲಿ ಹೊಲ್ಸೋಣ ಅಂತ ಇದ್ದೇನೆ ಫ್ಯೂಚರಲ್ಲಿ, ನೋಡೋಣ. ಬಟ್ ಯೂಸ್ ಆಗಿಲ್ಲ ಅಂತೇನಿಲ್ಲ, ಚೆನ್ನಾಗಿದೆ. ಇದನ್ನು ಆ್ಯಕ್ಚುಲಿ ಚೆನ್ನಾಗಿತ್ತು, ಮೀಶೋದಿಂದ ತಗೊಂಡಿರೋದು. ನೆಟ್ಟೆಡ್ ಆದ್ರೂ ತುಂಬ ಚೆನ್ನಾಗಿತ್ತು. ಇದಕ್ಕೆ ಬ್ಲ್ಯಾಕ್ ಬ್ಲೌಸ್ ಹಾಕಬೇಕು ಗೈಸ್, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಈ ಥರ ಸಾರಿ ಎಲ್ಲ ಮರ್ಚೋದೇ ಇಲ್ಲ. ಸರಿ ಗೈಸ್, ಚೆನ್ನಾಗಿದೆ ಆ್ಯಕ್ಚುಲಿ ಸ್ಕರ್ಟ್. ಇದೇ ಬೇಕು ಅರ್ಧ ಅರ್ಧ ಲಗೇಜಲ್ಲಿ ಜಾಗನೇ ಇರಲ್ಲ, ಇನ್ನೆಲ್ಲಿ ಇಷ್ಟೆಲ್ಲ. ಇದು ಬೇರೆ ಗೈಸ್ ಸ್ಯಾರಿ ಚೆನ್ನಾಗಿದೆ ಇದು. ನಾನು ಟ್ರೈ ಮಾಡದಿರೋ ಸ್ಯಾರಿನೇ ಇಲ್ಲ, ಇದೆಲ್ಲ ಟ್ರೈ ಮಾಡಿದೆ. ಇದು ನೋಡಿ ಗೈಸ್, ಪಾಂಡ ಸ್ಯಾರಿ. ಗೈಸ್, ಇದು ನೋಡಿ, ಇದೊಂದು ಸ್ಕರ್ಟ್ ಸಿಕ್ತು ರೆಡ್ ಕಲರ್. ಇದಕ್ಕೂ ಒಳ್ಳೆ ಮೆಮೊರೀಸ್ ಇದೆ ನನಗೆ, ಯಾಕಂದರೆ ಇದು ನನ್ನ 2023 ಅನಿಸುತ್ತೆ ತೊಗೊಂಡಿರೋದು. ಆ್ಯಕ್ಚುಲಿ 22, 23 ಅಲ್ಲಿ ತೊಗೊಂಡಿರೋದು.
ಈ ಥರ ಇದು ಟ್ರೆಂಡ್ಸಲ್ಲಿ ತಗೊಂಡಿರೋದು, ತುಂಬ ಲೈಕ್ ಆಗಿದೆ. ಇದಕ್ಕೊಂದು ಕ್ರಾಪ್ ಟಾಪ್ ಬೇರೆ ಸಿಕ್ಕಿತ್ತು, ತುಂಬ ಚೆನ್ನಾಗಿದೆ. ಬಟ್ ಅದು ಇವಾಗ ಇಲ್ಲ ಅದು. ಇದಕ್ಕೆ ಬ್ಲ್ಯಾಕ್ ಎಲ್ಲ ಹಾಕಿ ವೆಸ್ಟರ್ನ್ ಥರನೂ ವಿಯರ್ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಸೊ ನಾನು ಇದಕ್ಕೆ ಕಾಸ್ಟ್ಲಿ, ಆವಾಗ 1700 ಏನೋ ಕೊಟ್ಟಿದ್ದೆ. ಬಟ್ ಅವಾಗ ಅನಿಸ್ತಿತ್ತು ಜಾಸ್ತಿ ಆಯ್ತಲ್ಲ ಅಂತ. ಬಟ್ ಇವಾಗ ಚೆನ್ನಾಗಿದೆ, ಮೆಟೀರಿಯಲ್ ಆಗಲಿ ಏನೂ ಆಗಿಲ್ಲ. ಟ್ರೆಂಡ್ಸಲ್ಲಿ ತಗೊಂಡು ಕ್ವಾಲಿಟಿ ಚೆನ್ನಾಗಿರುತ್ತೆ. ಈ ಬಟ್ಟೆಯಲ್ಲಿ ನಾನು ನೆಕ್ಸ್ಟ್ ಯಾವುದಕ್ಕಾದ್ರೂ ಯೂಸ್ ಮಾಡೋಣ ಅಂತ ಇಟ್ಕೊಂಡಿದ್ದೇನೆ. ಹಾಗೆ ಗೈಸ್, ಫೈನಲಿ ಲಗೇಜ್ ಎಲ್ಲ ಫುಲ್ ಆಯಿತು. ಇನ್ನು ಜಿಪ್ ಹಾಕಿ ಮೇಲೆ ಇಡುದೆ.